ಪತ್ರಿಕಾಗೋಷ್ಠಿಯಲ್ಲಿ ವೀರ ಕನ್ನಡಿಗ ಟಿಪ್ಪು ಸೇನೆ ಸಂಸ್ಥಾಪಕ ಅಧ್ಯಕ್ಷ ಅಕ್ಮಲ್ ಜಾವೀದ್ ಮಾತನಾಡಿ, ಮಹಾನಗರ ಪಾಲಿಕೆ ಮೇಯರ್ ಸ್ಥಾನದಿಂದ ಚಂದ್ರೇಗೌಡರನ್ನ ಆತುರದಲ್ಲಿ ಅನರ್ಹಗೊಳಿಸಿ ಮಾಡಿದ ಸಾಧನೆ ಏನು? ಇದಕ್ಕೆ ಮಾಜಿ ಸಚಿವ ಎಚ್ ಡಿ ರೇವಣ್ಣ ಜನತೆಗೆ ಉತ್ತರ ನೀಡಬೇಕು ಅಂತ ಆಗ್ರಹಿಸಿದರು. ಚಂದ್ರೇಗೌಡ ಅವರು ಜೆಡಿಎಸ್ನ ಪ್ರಾಮಾಣಿಕ ಕಾರ್ಯಕರ್ತ. ಆದರೆ ವಿಪ್ ಉಲ್ಲಂಘನೆ ಆರೋಪದಲ್ಲಿ ಅವರನ್ನು ವಜಾ ಮಾಡಿರುವುದು ಸಾಮಾನ್ಯ ಕಾರ್ಯಕರ್ತನಿಗೆ ಮಾಡಿದ ಅವಮಾನ. ಭ್ರಷ್ಟಾಚಾರದ ಕಳಂಕವಿಲ್ಲದ ಚಂದ್ರೇಗೌಡರನ್ನ ಜನತೆ ಕೈಬಿಡೋದಿಲ್ಲ ಅಂತ ಹೇಳಿದರು. ಪತ್ರಿಕಾಗೋಷ್ಠಿಯಲ್ಲಿ ಅಖಿಲ್ ಅಹಮದ್ ಹಾಗೂ ಇತರರು ಹಾಜರಿದ್ದರು.
ವಿಚಾರ. ಈ ನಮ್ಮ ಚಂದ್ರೇಗೌಡರು ಅನ್ನೋ ವ್ಯಕ್ತಿ ಮೊದಲ ಮೇಯರ್ ಆಗಿ ಹಾಸನಕ್ಕೆ ಆಯ್ಕೆಯಾಗಿರ್ತಾರೆ. ಪಕ್ಷದ ಶಿಸ್ತು ಉಲ್ಲಂಘನೆ ಆಗಿದೆ ಅಂತ ವಿಪ್ನ ಜಾರಿ ಮಾಡ್ತಾರೆ ಪಕ್ಷದ ಜೆ ಡಿ ಎಸ್ ಪಕ್ಷದ ವರಿಷ್ಠರು. ಆ ತೀರ್ಪು ನಮ್ಮ ಮೈಸೂರಿನ ಕಮಿಷನರ್ ಅವರು ಕೊಟ್ಟಿರ್ತಾರೆ, ಅವರಿಗೆ ಸಸ್ಪೆಂಡ್ ಮಾಡಲಾಗಿದೆ ಅನ್ನೋದು ತಿಳಿಸಿರ್ತಾರೆ. ಸ್ವಾಗತಾರ್ಹ. ಯಾವುದೇ ಒಂದು ವಿಚಾರ ಕಾನೂನುಬದ್ಧವಾಗಿ ನಡೆದಾಗ ಅದು ಎಲ್ಲರೂ ಒಪ್ಪುವಂಥ ಕೆಲಸ, ಒಪ್ಕೊಳ್ಳೋಣ. ಆದರೆ ಇವರದೇ ಪಕ್ಷದ ನಾಯಕರುಗಳು ಕೆಲವೊಮ್ಮೆ ಸಂಸತ್ ಚುನಾವಣೆಗಳು ಬಂದಾಗ ಕಾಂಗ್ರೆಸ್ ಜೊತೆನೂ ಸೇರ್ಪಡೆ ಆಗ್ತಾರೆ. ಇವ್ರ ಕಾರ್ಯಕರ್ತರು ಹೋಗಿ ಅಲ್ಲಿ ಕಾಂಗ್ರೆಸ್ ಜೊತೆ ಸೇರ್ಕೊಂಡು ಕೆಲಸ ಮಾಡಿ ಅಂದ್ರೂ ಒಂದಾಗಿ ಮಾಡಬೇಕು. ಸಮಯ ಬಂದಾಗ ಜೆ ಡಿ ಎಸ್ ಜೊತೆನೂ ಹೊಂದಾಣಿಕೆ ಮಾಡ್ಕೊಂಡು ಆಡಳಿತ ಮಾಡ್ತಾರೆ. J D S B J P ಜೊತೆನೂ ಸೇರ್ಕೊಂಡು ಆಡಳಿತ ಮಾಡ್ತಾರೆ. ಆಗಲೂ ಸಹ ಕಾರ್ಯಕರ್ತರು ವರಿಷ್ಠರು ಹೇಳ್ದಂಗೆ ಕೇಳ್ಕೊಂಡು ನಡೀತಾರೆ. ಆದರೆ ನಡೆಯುತ್ತಿರುವ ಕೆಲವು ಲೋಪದೋಷಗಳು ತಿದ್ದುಪಡಿ ಮಾಡಿಕೊಂಡು ಇವ್ರದೇ ಕಾರ್ಯಕರ್ತರು ಮೊದಲನೇ ಬಾರಿಗೆ ಹಾಸನದ ಚುಕ್ಕಾಣಿ ಹಿಡಿದಿದ್ದಾರೆ. ಇನ್ನೇನು ಒಂದು ಎರಡು ಮೂರು ತಿಂಗಳು ಆಡಳಿತ ಇರಬಹುದು, ಇವರೇ ಇರಲಿ ಅನ್ನುವ ಮನೋಭಾವನೆಯಿಂದ ಇರ್ತಿದ್ರು, ಏನು ವ್ಯತ್ಯಾಸ ಬೀಳ್ತಿತ್ತಿಲ್ಲ ಇದು. ಇವತ್ತು.